ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಯುಗಾದಿ ಹಬ್ಬ ಈ ಬಾರಿ ಸಡಗರ ಇಲ್ಲ ಎಂದ ಬೋಡಂಪಲ್ಲಿ ನಿವಾಸಿ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿಯಲ್ಲಿ ಯುಗಾದಿ ಹಬ್ಬದ ನಿಮಿತ್ತ ಹೂವಿನ ಅಂಗಡಿಗಳು ತೆರೆದಿದ್ದರು. ಹೂವಿನ ವ್ಯಾಪಾರ ಬಹಳ ಮಂದಗತಿಯಲ್ಲಿ ಸಾಗುತ್ತಿತ್ತು. ದಿನಸಿ ಅಂಗಡಿಗಳ ಮುಂದೆ ಜನ ಹಬ್ಬದ ದಿನಸಿಗಳು ಖರೀದಿಸುವಲ್ಲಿ ನಿಮಗ್ನರಾಗಿದ್ದರು. ಯುಗಾದಿ ಹಬ್ಬ ಆಚರಣೆ ಕುರಿತು ಬೋಡಂಪಲ್ಲಿ ನಿವಾಸಿಯೊಬ್ಬರು, ಯುಗಾದಿ ಹಬ್ಬ ಸಾಮಾನ್ಯ ಜನರು ಆಚರಿಸುವುದು ಕಷ್ಟ ಆಗಿದೆ. ದಿನಸಿ ಪದಾರ್ಥಗಳ ಬೆಲೆ ಹೆಚ್ಚಳ ಆಗಿರುವುದರಿಂದ ಸಂಪ್ರದಾಯದಂತೆ ಆಚರಿಸಬೇಕು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಸರ್, ಈ ಸಲ ಹೆಂಗಿದೆ ಹಬ್ಬ? ಹಬ್ಬ ಯುಗಾದಿ ಹಬ್ಬ ಭಾಳ ಜೋರಾಗಿ ಆಚರಣೆ ಮಾಡ ಆಚರಣೆ ಮಾಡ್ತಾ ಇದ್ದೀರಾ?
ಯುಗಾದಿ ಹಬ್ಬ ಆಸ್ ಯೂಶಲ್ ಎಲ್ಲ ಬಂದಾಗೆ ಬರ್ತಾ ಇದೆ. ಮೊದ್ಲ ಕಾಲ ಒಂದು ಹಬ್ಬ ಅಂತಂದ್ರೆ ತುಂಬಾ ಉತ್ಸಾಹ, ಉಲ್ಲಾಸ, ತುಂಬಾ ಸಡಗರ ಇಂದ ಮಾಡ್ತಾ ಇದ್ರು. ಬಟ್ ಈಗಿನ ಸಿಚುವೇಶನ್ ನೋಡಿದ್ರೆ ಬಿಸಿಲು ಕಾಲ, ಬರಗಾಲ ಬಂದುಬಿಟ್ಟಿದೆ. ಜನಕ್ಕೆ ಒಂದು ಹೊತ್ತಿಗೂ ಆ, ಊಟಕ್ಕೂ ಸ್ವಲ್ಪ ಕಷ್ಟಕರ ಆಗಿದೆ. ಸೊ ಈಗ ನಾವು ನೋಡ್ತಾ ಇದ್ದೀವಿ, ಸುತ್ತಮುತ್ತಲು ನೋಡ್ತಾ ಇದ್ದೀವಿ. ಮೊದಲು ಬ ಹಬ್ಬ ಅಂತಂದ್ರೆ ಇಲ್ಲಿ ಓಡಾಡಕ್ ಆಗ್ತಿರ್ಲಿಲ್ಲ. ಆದ್ರೆ ಈಗ ನೋಡಿದ್ರೆ ಆರಾಮಾಗಿ ಬಸ್ಸುಗಳು ಓಡಾಡ್ತಿದೆ, ಜನನೂ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಬೆಲೆಗಳೆಲ್ಲ ಗಗನಕ್ಕೆ ಏರೋದ್ರಿಂದ ಈಗ ಏನೋ ಕ ಕೂಲಿ ಕಾರ್ಯಕ್ರಮ ಇವರ ಈ ಕಡೆ ಇರೋ ಜನಗಳೆಲ್ಲ ಕೂಲಿ ನಾಲಿ ಮಾಡಿ ಬದುಕ್ ಬದುಕೋರು. ಸೊ ಆದ್ರಿಂದ ಏನೋ ಸ್ವಲ್ಪ ಹೇಳ್ಕೊಳೋಷ್ಟು ಏನಿಲ್ಲ, ಸ್ವಲ್ಪ ಏನೋ ಕೈಯಲ್ಲಾದಷ್ಟು ಅವ್ರ ಕೈಯಲ್ಲಿ ಶಕ್ತಿ ಅನುಸಾರ ಏನಿದೆಯೋ ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಿದ್ದಾರೆ.
ಅಂದರೆ ಸಂಪ್ರದಾಯಬದ್ಧವಾಗಿ ಹಬ್ಬ ಮಾಡ ಆಚರಿಸ್ಬೇಕಂದ್ರೆ ಆಚರಿಸ್ಬೇಕು.
ಹಾ, ಹೌದು, ಆಚರಿಸ್ಲೇಬೇಕು.
ಹಾಂ ಹಾಂ
ಯಾಕಂತಂದ್ರೆ ನಮ್ಗೆ ಮೊದಲನೇ ವರ್ಷ ಅಂತಂದ್ರೆ ಅದು ಜನವರಿ ಫಸ್ಟ್ ಅಲ್ಲ, ನಮ್ಗೆ ಯಾವತ್ತಿದ್ರು ಮೊದಲನೇ ವರ್ಷ ಅಂತಂದ್ರೆ ಯುಗಾದಿನೇ.
ಹಾಂ
ಯುಗಾದಿಯಿಂದ ನಮ್ಗೆ ಒಂದು ಹೊಸ ವರ್ಷ, ಒಂದು ಹೊಸ ವರ್ಷ ಅನ್ನೋದು ಶುರುವಾಗುತ್ತೆ.
Okay sir.
ಯಾವ పూలు ఇప్పుడు నువ్వు?
ನ್ಯೂಸ್ ಏಜೆಂಟ್ ಏಮನ್ನ ಯಾವ ಚಾನಲ್? ಚಿಂತಾಮಣಿ ಚಾನಲ್, ನಮ್ಮ ಚಿಂತಾಮಣಿ.